ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ನೀವೇ ತಮ್ಲೈನಲ್ಲಿ ನೋಡಿರ್ತೀರ ಏನು ಅಂತ ಹೇಳಿಬಿಟ್ಟು, ನನ್ನ ಕಿರುಪರಿಚಯ ಅಂತ ಹೇಳಿಬಿಟ್ಟು. ಏನಪ್ಪ ಇವಳು ಇವಾಗ ಮಾಡ್ಕೊತಾ ಇದ್ದಾಳೆ, ಮೊದಲು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಮಾಡ್ಕೋತಾರೆ, ಬಟ್ ಇವ್ರು ಇವಾಗ ಮಾಡ್ಕೋತಾ ಇದ್ದಾರೆ ಅಂತ ಅನ್ಕೋಬೋದು. ಹೌದು, ನಾನು ಅವಾಗ ಮಾಡೋದಕ್ಕೆ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಹೇಗಿದ್ರು ಒನ್ಕೆ ಆಗಿತ್ತಲ್ಲ, ಸೊ ಅದಕ್ಕೋಸ್ಕರನೇ ಇವಾಗ ಮಾಡೋಣ ಅಂತ ಹೇಳಿಬಿಟ್ಟು ನನ್ನ ಕಿರು ಪರಿಚಯ ಅಂತ ಹೇಳಿಬಿಟ್ಟು ಸ್ವಲ್ಪ ಚಿಕ್ಕದಾಗಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನನ್ನ ಹೆಸರು Nandini M. I am a housewife. ಮತ್ತು ನಮ್ಮ ಹಸ್ಬೆಂಡ್ ನೇಮ್ ಆನಂದ್ ಕೆ. ಅವರು ಮಿಲ್ಕಿ ಮಿಸ್ಟ್ ಕಂಪ್ನಿಲಿ ವರ್ಕ್ ಮಾಡ್ತಾರೆ, ಸೇಲ್ಸ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾರೆ. ಮತ್ತು ನನ್ನ ಮತ್ತು ನನಗೆ ಎರಡು ಕಿಡ್ಸ್ ಇದ್ದಾರೆ, ಒಂದು ಬಾಯ್ ಒಂದು ಗರ್ಲ್. ಅವನಿಗೆ ಬಂದುಬಿಟ್ಟು ನಾಲ್ಕೂವರೆ ವರ್ಷ, ಮತ್ತು ಗರ್ಲ್ baby ಗೆ ಬಂದುಬಿಟ್ಟು ನಿಮಗೆ ಗೊತ್ತಿರುತ್ತೆ ಟೂ ಆ್ಯಂಡ್ ಹಾಫ್ ಮಂತ್ ಅಂತ ಹೇಳಬಹುದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನನ್ನ ಕ್ವಾಲಿಫಿಕೇಷನ್ ಏನು ಅಂತಂದರೆ ಬಿ ಕಾಮ್ ಕಂಪ್ಲೀಟೆಡ್. ಮತ್ತು ನಮ್ಮ ಹಸ್ಬೆಂಡ್ ಕ್ವಾಲಿಫಿಕೇಷನ್ ಏನು ಅಂತಂದರೆ ಅವರು ಕೂಡ same B A completed. So ನಮ್ಮಪ್ಪನೂ ಅಷ್ಟೇ, ಅವಾಗಿಂದನೂ ಅಷ್ಟೇ ತುಂಬಾ ಕಷ್ಟಪಟ್ಟಿದ್ದಾರೆ. ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಅಂದರೆ ನಾವು ಎಷ್ಟು ಓದ್ತೀವೋ ಅಷ್ಟುವರೆಗೂ ಓದಿಸಿದ್ದಾರೆ ಅವರು. ಓದಿಸ್ ಓದಿಸ್ ಓದೋದ್ರಲ್ಲೇ ಆಗಲಿ ಓದಿಸುವಾಗಲೇ ಆಗಲಿ ಯಾವುದೇ ಥರದ್ದು ನಮಗೆ ತೊಂದರೆ ಕೊಟ್ಟಿಲ್ಲ ಅವರು. ಇವಾಗ ಎಲ್ಲ ಕ ಎಲ್ಲರೂ ಒಬ್ಬೊಬ್ಬರು ಮನೇಲಿ ಅವರೇ ಓದ್ಕೊಂಡು ಅವರೇ ಕೆಲಸ ಮಾಡಿಕೊಂಡು ಅವರೇ ದುಡ್ಕೊಂಡು ಅವರೇ ಓದ್ಕೋತಾ ಇರ್ತಾರೆ. ಸೊ ಏನಂತಂದರೆ ಇಲ್ಲಿ ನಮ್ಮ ಅಪ್ಪ ಅಮ್ಮ, ಅದರಲ್ಲೂ ಮೇಯ್ನ್ ನಮ್ಮಪ್ಪ ಕೆಲಸಕ್ಕೆ ಹೋಗ್ದೇನೆ ನಮ್ಮನ್ನ ಕೆಲ್ಸಕ್ಕೆ ಕಳಿಸ್ದೇನೆ ಇಬ್ಬರೂ ಅಷ್ಟೇ ನನ್ನ ನಮ್ಮ ಅಕ್ಕನ ಒಬ್ಬರು ಒಂದು ಒಂದು ಅಂದರೆ ಹೇಳ್ತಾರಲ್ಲ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂತ, ಆ ರೀತಿ ನೋಡ್ದೇನೆ ಅವಳಿಗೆ ಎಷ್ಟು ಎಜುಕೇಷನ್ ಕೊಟ್ಟಿದ್ದಾರೋ ನನಗೂ ಕೂಡ ಅಷ್ಟೇ ಎಜುಕೇಷನ್ ಕೊಟ್ಟಿದ್ದಾರೆ. ನೀವು ಎಲ್ಲಿ ಗಂಟ ಓದಿ ಅಂತ, ನೀವು ಎಲ್ಲಿ ಗಂಟ ಓದ್ತೀರೋ ಅಲ್ಲಿ ಗಂಟ ಓದ್ರಿ ಅಂತಲೇ ಅವ್ರು ಹೇಳ್ತಿದ್ದಿದ್ದು. ಇವಾಗೆಲ್ಲ ಅಂದರೆ ನಾವು ಅವಾಗ ಹೇಳ್ತಾ ಇದ್ದೋ ಪಾರ್ಟ್ ಅಂದರೆ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಕಾಲೇಜಿಗೆ ಹೋಗ್ಬೋದಲ್ಲ ಅಂತ. ಅದಕ್ಕೆ ನಮ್ಮ ಅಪ್ಪ ಅದೆಲ್ಲ ಬೇಡವೇ ಬೇಡ, ಕಾಲೇಜ್ಗೆ ಹೋಗುವ ಕಾಲೇಜ್ಗೆ ಹೋಗಿ, ಸ್ಕೂಲ್ಗೆ ಹೋಗುವ ಸ್ಕೂಲ್ ಟೈಮಲ್ಲಿ ಸ್ಕೂಲ್ಗೆ ಹೋಗಿ, ಕಾಲೇಜು ಸ್ಕೂಲು ಕೆಲಸ ಅಂತೆಲ್ಲ ಹೋದರೆ ಅದೆಲ್ಲ ಇದಾಗ್ಬಿಡುತ್ತೆ, ಬೇಡ, ನೀಟಾಗಿ ಓದೋದಕ್ಕೂ ಆಗೋದಿಲ್ಲ, ಅಲ್ಲಿ ಕೆಲಸ ಮುಗಿಸ್ಕೊಂಡ್ಬಂದು ಇಲ್ಲಿ ಈ ಕಡೆ ಕಾಲೇಜಿಗೆ ಹೋಗೋದಕ್ಕಾಗಲ್ಲ, ವಿದ್ಯೆ ಕೂಡ ತಲೆಗೆ ಹತ್ತಲ್ಲ, ಅದೆಲ್ಲ ಬೇಡ, ನೀವು ಎಲ್ಲಿ ಗಂಟ ಓದುತ್ತೀರೋ ಅಲ್ಲಿ ಗಂಟ ನಾನು ಓದಿಸ್ತೀನಿ ಅಂತ ಹೇಳಿಬಿಟ್ಟು ಅವರು ಕೂಡ ನಮ್ಮನ್ನ ಓದಿಸಿದ್ರು. ಇನ್ನೊಂದು ಏನು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಅವರೇನೋ ಜಾಸ್ತಿ ಎಜುಕೇಷನ್ ಮಾಡಿಕೊಂಡು ಹೋ ಅಂದರೆ ಹೈಫೈ ಬಿಸ್ನೆಸ್ ಮಾಡಿಕೊಂಡು ಆ ರೀತಿ ಮಾಡ್ಕೊಂಡು ನಮ್ಮನ್ನ ಓದಿಸಿಲ್ಲ. ಜಸ್ಟ್ ಈ ರೋಡ್ ಸೈಡಲ್ಲಿ ಜೋಳ, ಪೈನಾಪಲ್ಲು, ಸೌತೆಕಾಯಿ ಅದೆಲ್ಲ ಮಾರಿಕೊಂಡೆ ನಮ್ಮನ್ನ ಓದಿಸಿರೋದು, ನಮ್ಮ ಜೀವನ ಕೂಡ ಅದರಲ್ಲೇ ಮಾಡಿದ್ದು. ನಮ್ಮಮ್ಮನೂ ಕೂಡ ಅಷ್ಟೇ ಅವ್ರು ನೋಡ್ಕೊಂಡಿದ್ದು. ನಮ್ಮಮ್ಮನೂ ಅಷ್ಟೇ ಕಷ್ಟಪಟ್ಟಿದ್ದಾರೆ. ನಮ್ಮ ಅಮ್ಮನೂ ಅಷ್ಟೇ ಆವಾಗಿಂದನೂ ಗಾರ್ಮೆಂಟ್ಸ್ ಅಂತ ಅಂದ್ಕೊಂಡು ಗಾರ್ಮೆಂಟ್ಸಲ್ಲೇ ಗೇಯ್ಕೊಂಡು ಅವರು ಅಂದರೆ ಒಂದಿನ ರಜೆ ಹಾಕಬೇಕಾಗುತ್ತೆ ಅಂತ ಇದು ಮಾಡಿಕೊಂಡು ಅವರು ಕೂಡ ರಜಾ ಹಾಕ್ದೇನೆ ಸಂಡೇ ಟೈಮೆಲ್ಲ ಕೆಲಸ ಮಾಡಿ, ಓ ಟಿ ಇದ್ದರೆ ಏಳು ಗಂಟೆ ಏಳುವರೆವರೆಗೂ ಅವರು ಕೂಡ ಕೆಲಸ ಮಾಡ್ಕೊಂಡು ಬಂದು ಮನೇಲೂ ಕೂಡ ಕೆಲಸ ಮಾಡಿ, ಬೆಳಗ್ಗೆ ಎದ್ದು ನಾಷ್ಟ ಮಾಡಿ ನಮ್ಮನ್ನ ಕಾಲೇಜಿಗೆ ಕಳಿಸಿ, ಮತ್ತು ನೈಟ್ ಮನೆಗೆ ಬಂದು ಮನೆಗಳ ಅಡುಗೆ ಮಾಡಿ. ಆವಾಗ ನಮಗೆಲ್ಲ ಎಕ್ಸಾಮ್ ಇದ್ದಾಗ ಮತ್ತು ನಾವು ಕಾಲೇಜ್ಗೆ ಹೋಗುವಾಗೆಲ್ಲ ನಾವು ಓದ್ಕೋತಾ ಇದ್ವಲ್ಲ, ಸೊ ಆ ಟೈಮಲ್ಲೆಲ್ಲ ಅವ್ರು ನಮ್ಮನ್ನ ಅಡುಗೆ ಮನೆಗೆ ಬಿಡ್ದೇನೆ ಅವರೇ ಎಲ್ಲ ಮಾಡಿ ನಿಭಾಯಿಸಿ ನಮ್ಮನ್ನ ಇಲ್ಲಿವರೆಗೂ ತಂದಿದ್ದಾರೆ. ಸೊ ನಾನು ಪ್ರೌಡ್ ಅಂತಲೇ ಹೇಳಬಹುದು. ಮತ್ತು ಇನ್ನೊಂದು ಏನಂತ ಅಂದರೆ, ಮದುವೆ ಮಾಡಿದಾಗಲೂ ಅಷ್ಟೇ ಅವರು ತುಂಬ ಚೆನ್ನಾಗೇ ಮದುವೆ ಮಾಡಿ ಕಳಿಸಿದ್ದಾರೆ. ಅವ್ಳಿಗೆ ಹೆಂಗೆ ಮಾಡಿದರು, ಎಷ್ಟು ಒಡವೆ ಚಿನ್ನ ಕೊಟ್ಟಿದ್ರು, ನನಗೂ ಅದೇ ರೀತಿ ಮಾಡಿ ನನಗೂ ಹಾಗೆ ಕಳಿಸಿದ್ದಾರೆ. ಸೊ ಇಷ್ಟು ನಾನಿನ್ನು ಮುಂದೆ ಹೇಳ್ಬಹುದು, ಹೇಳೋದಕ್ಕೆ ಪದಗಳೇ ಸಾಲೋದಿಲ್ಲ. ಬಟ್ ವಿಡಿಯೋ ಕೂಡ ಲೆಂತಿ ಆಗಿಬಿಡುತ್ತೆ, ನಿಮಗೆ ಬೋರ್ ಅನಿಸ್ಬಿಡುತ್ತೆ. ಸೊ ಇಷ್ಟು ಲೈಫ್ ಅಂತ ಹೇಳ್ಬಹುದು. ನಮ್ಮ ಹಸ್ಬೆಂಡ್ ಮನೇಲೂ ಅಷ್ಟೇ, ಇವಾಗ ನಾನು ಮದುವೆ ಆಗಿ ಹೋಗಿದ್ದೀನಿ. ಮದುವೆ ಆದಮೇಲೂ ಅಷ್ಟೇ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಂದರೂ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಕಳಿಸಿಲ್ಲ. ಬೇಡ, ಮಕ್ಕಳು ಮರಿ ನೋಡ್ಕೊಂಡು ಮನೇಲೇ ಇರು, ನಿನಗೆ ಅಲ್ಲೂ ಮಾಡಿ ಇಲ್ಲೂ ಮಾಡಿ ಸಾಕಾಗುತ್ತೆ, ಬೇಡ, ನೀನು ಯಾವ ಕೆಲಸಕ್ಕೂ ಹೋಗಬೇಡ, ಮನೇಲೇ ಇರು ಅಂತ ಹೇಳಿಬಿಟ್ಟು ಅವರು ಮನೇಲೇ ಇರಿಸಿದ್ದಾರೆ. ಮತ್ತು ಇವಾಗ ಮಕ್ಕಳು ಕೂಡ ಆದಮೇಲೆ ಇವಾಗ ಮಕ್ಕಳನ್ನ ಯಾರು ನೋಡ್ಕೋತಾರೆ? ಇವಾಗ ಅವ್ರಿಗೆ ಎಜುಕೇಶ್ ಎಜುಕೇ ಅಂದರೆ ಅವ್ರು ಇವಾಗ ಸ್ಕೂಲ್ಗೆ ಹೋಗುವಾಗ ಅವ್ರು ನೀಟಾಗಿ ಎಜುಕೇಷನ್ ಕೊಡ್ ಕೊಡಿಸ್ಲೇಬೇಕಲ್ವ. ಸೊ ನಾವು ಕೆಲಸ ಕೆಲಸ ಅಂತ ಅಂದ್ಕೊಂಡು ಹೋದರೆ ಮಕ್ಳ ಕಡೆ ಗಮನ ಇರೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಒಬ್ಬನೇ ದುಡಿತೀನಿ, ಪರವಾಗಿಲ್ಲ, ನೀನು ಮನೆ ನೋಡಿಕೊಂಡೇ ಇರು, ಮನೇಲೇ ಇರು ಅಂತ ಹೇಳ್ಬಿಟ್ಟು ಅವರು ಕೂಡ ನನ್ನ ಎಲ್ಲೂ ಹೊರಗಡೆ ಮ ಕೆಲ್ಸಕ್ಕೆ ಕಳಿಸ್ದೇನೆ ಅವರು ಮನೇಲೇ ಇದ್ದು ನೋಡ್ಕೋತಾ ಇದ್ದಾರೆ. ಮತ್ತು ಅವ್ರಿಗೆ ಎಷ್ಟೇ ನೋವಿದ್ರು ಎಷ್ಟೇ ಕಷ್ಟ ಇದ್ದರೂ ಅವರು ನಮ್ಮ ನಗು, ನನ್ನ ಮಕ್ಕಳು ನಗುನ ಅವ್ರು ನಮ್ಮಲ್ಲಿ ನೋಡ್ತಾರೆ. ಸೊ ಅವ್ರು ಯಾವಾಗಲೂ ಇದೊಂದೇ ಹೇಳೋದು, ನೀವು ಚೆನ್ನಾಗಿ ನೀವು ನಕ್ಕೊಂಡಿದ್ರೆ ನನ್ಗೆ ಅದೇ ಸಾಕು, ನಂಗೆ ಅದೇ ಅಂತಸ್ತು, ನಂಗೆ ಇನ್ನೇನು ಬೇಡ, ನಾನು ದುಡಿತಾ ಇರೋದೆಲ್ಲ ನಿಮಗೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಕೇಳಿದಾಗ ನಮಗೆ ಏನೋ ಒಂಥರ ಆಗುತ್ತೆ. ಮನೇಲಿ ಕುತ್ಕೊಂಡು ನಾವೇನು ಮಾಡಬಹುದು ಅಂತ ಯೋಚನೆ ಮಾಡಿದಾಗಲೇ ನನಗೆ ಯೂಟ್ಯೂಬ್ ಅನ್ನೋದು ಮೈಂಡಿಗೆ ಬಂತು. ಸೊ ನಾನು ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬಾರ್ದು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಕೂಡ ಅಂದರೆ ದುಡಿಬೋದು. ಅಂದರೆ ಇವಾಗ ಮಾಡಿದ ತಕ್ಷಣ ಇವಾಗಲೇ ಬರುತ್ತೆ ಅಂತಲ್ಲ, ಅದು ಇವಾಗ ಮಾಡಿದ್ರೆ ಯಾವಾಗಾದರೂ ಬರಬಹುದು, ಅದು ಫ್ಯೂಚರ್ಗೆ ಯೂಸ್ ಆಗುತ್ತೆ ಅಲ್ವಾ. ಸೊ ನಮ್ಮ ಹಸ್ಬೆಂಡ್ಗೆ ಕೊಡ್ಬೋದು, ಅವರು ಮಾಡು ಅಂತಲೂ ಹೇಳಿಲ್ಲ. ನಾನು ಅವ್ರನ್ನ ಕೇಳಿದೆ ಮಾಡಲಾ ಅಂತ, ಅವರು ನಿನ್ನಿಷ್ಟ ಅಂತ ಹೇಳಿದ್ರು. ಅವ್ರು ಯಾವುದು ಕೂಡ ರಿಸ್ಟ್ರಿಕ್ಷನ್ ಹಾಕಲಿಲ್ಲ. ನಿನಗೆ ಖುಷಿ ಅನಿಸಿದ್ರೆ ಮಾಡು, ನಾನೇನು ಮಾಡಲೇಬೇಕು ಬಿಡಲೇಬೇಕು ಅಂತ ಹೇಳೋದಿಲ್ಲ, ನಿನಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡು ಅಂತ ಅವ್ರು ಹೇಳಿದ್ರು. ಸೊ ನಾ ನಮ್ಮ ಅಮ್ಮನೂ ಕೇಳಿದ್ದಕ್ಕೆ ಅವರು ಕೂಡ ಮಾಡು ಅಂತಲೇ ಹೇಳಿದ್ರು.
ಎಲ್ಲ ನಮ್ಮ ಮನೆಯವ್ರದ್ದು ಸಪೋರ್ಟ್ ಇರುವಾಗ, ಎಲ್ಲರೂ ಸಪೋರ್ಟ್ ಇರುವಾಗ ನಾನು ಯಾಕೆ ಮಾಡಬಾರ್ದು ಅಂತ ನನಗನ್ನಿಸ್ತು. ಸೊ ಅದಕ್ಕೋಸ್ಕರನೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಜರ್ನಿನ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿಗೆ ಹೋಗಿ ನಿಲ್ಲುತ್ತೋ ನನಗೂ ಗೊತ್ತಿಲ್ಲ. ಸೊ ನಿಮ್ಮ ಸಪೋರ್ಟ್ ಎಲ್ಲ ನನಗೆ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. I hope, ನಾನು ಅನ್ಕೋತೀನಿ ನಿಮ್ಮ ಸಪೋರ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಮತ್ತು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತೀನಿ. ನೋಡೋಣ ಯಾವ ರೀತಿ ಇರುತ್ತೆ. So guys, happy new year to all. ಈ ವರ್ಷದಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗೇ ಇರಿ. ಎಲ್ಲ ಕಹಿ ನಿಮ್ಮ ನೆನಪುಗಳು, ಘಟನೆಗಳು ಎಲ್ಲ ಮರೆತು ಹೊಸ ವರ್ಷದಲ್ಲಿ ಎಲ್ಲ ಹೊಸ ರೀತೀಲಿ ಹರ್ಷ ಹರುಷವಾಗಿ ಇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಯಾವುದೇ ಚಿಂತೆ ಕೊರಗು ಏನೇ ಇದ್ದರೂ ಅದೆಲ್ಲ ಬಿಟ್ಟು ಮೈಂಡಲ್ಲಿ ಎಲ್ಲ ಹೊಸ ಹೊಸವಾಗಿ ಖುಷಿ ಖುಷಿಯಾಗಿರಿ. ಆ ದೇವರು ನಿಮ್ಗೆಲ್ರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscribe ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Happy new year. Keep watching and keep smiling. Thank you.